ಸರ್, ಈಗ ವಿಮಾನ ನಿಲ್ದಾಣ ಸೋಲೂರು ಹೋಬ್ಳಿಗೆ ಸೇರ್ತದೆ, ತಿಪ್ಸಂದ್ರದಲ್ಲಿ ಆಗ್ತದೆ ಅಂತ ಒಂದು ಇದಿದೆ ಸರ್.
ಇಲ್ಲ, ಅವೆಲ್ಲ ಅವೆಲ್ಲ ಸುಮ್ಮನೆ ಹೂವು ಪೂವಗಳು, ಇನ್ನೂ ಕೂಡ ತೀರ್ಮಾನ ಆಗಿಲ್ಲ. ಅದ್ರ ಬಗ್ಗೆ ಇನ್ನೂ ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. ಸರ್ಕಾರದ ಮಟ್ಟದಲ್ಲಿ ಪರಿಶೀಲನೆ ಆಗಬೇಕು. ಅದು ನಾವು ಹೇಳಿದ ಕಡೆ ಮಾಡಕ್ಕೆ ಬಸ್ ಸ್ಟ್ಯಾಂಡ್ ಅಲ್ಲ ಅದು ವಿಮಾನ ನಿಲ್ದಾಣ.
ಆರು ಆರೋಳ್ಳಿ ಆರೋಳ್ಳಿಗೆ ನಾವು ಹೋಗ್ತಾ ಇದ್ದೀವಿ.
ವಿಮಾನ ನಿಲ್ದಾಣ ಅದಕ್ಕೆ ಮೇ ಸೆಂಟ್ರಲ್ ಗೌರ್ಮೆಂಟ್ ಅವ್ರ ಅನುಮತಿ ಬೇಕು, ಮತ್ತೆ ಏರ್ ಫೋರ್ಸ್ನವ್ರ ಅನುಮತಿ ಬೇಕು. ಅವೆಲ್ಲವನ್ನ ತೆಗೆದುಕೊಂಡು ತೀರ್ಮಾನ ಆಗ್ತಕ್ಕಂಥದ್ದು.
ಆದ್ರೂ ಕೂಡ ಸ್ಥಳೀಯ ಶಾಸಕರಾಗಿದ್ರೆ ಸರ್, ನಿಮ್ ಗಮನಕ್ಕೆ ಏನೋ ಬಂದಿದೆ ಸರ್ ವಿಚಾರವಾಗಿ?
ಚರ್ಚೆಗಳು ನಡೀತಾ ಇದಾವೆ ಅಷ್ಟೇನೆ. ನಮ್ಮ ಗಮನ ನಮ್ಮನ್ನು ಕರೆದು ಯಾವತ್ತೂ ಕೂಡ ಮೀಟಿಂಗ್ಗಳಾಗಿ ಮಾಡಿಲ್ಲ ಇದ್ರ ಬಗ್ಗೆ ವಿಚಾರ.
ಅಲ್ಲ, ದಾಬಸ್ಪೇಟೆಯಲ್ಲಿ ಸ್ಥಳ ಗುರ್ಸಿ ಗುರುಸಿದ್ದೀವಿ ಅಂತ ಹೇಳ್ತಾ ಇದ್ರು.
ಹೇಳಿಲ್ವಾ, ಅದೆಲ್ಲ ಸಾಧಕ ಬಾಧಕ ಚರ್ಚೆ ಇನ್ನ ನಡೀತಾ ಇದೆ. ಎಲ್ಲಿ ಮಾಡಬೇಕು, ಅದು ವೈಜ್ಞಾನಿಕವಾಗಿ ಕೂಡ ಅನುಕೂಲ ಆಗ್ಬೇಕಲ್ಲ. ಅದು ಸುಮ್ಮನೆ ನಾವು ಹೇಳುವ ಬಸ್ ಸ್ಟ್ಯಾಂಡ್ ಕಟ್ಟದಂಗೆ ಕಟ್ಟಕ್ಕಾಗಲ್ಲ ಅದನ್ನ.
ನಿಮ್ಮ ಒಪ್ಪಿಗೆ ಸರ್ ಮಾಗಡಿ ತಾಲೂಕನ್ನ ಗುರುತಿಸಿದ್ರೆ?
ನಾವು ಬೇಡ ಅಂತ ನನ್ನ ನನ್ನ ತೀರ್ಮಾನ, ಮಾಗಡಿ ತಾಲೂಕಿನಲ್ಲಿ ಬೇಡ ಅಂತ. ಯಾಕಂದ್ರೆ ದೇವನಹಳ್ಳಿನಲ್ಲಿ ನಾವು ಈಗಾಗಲೇ ನೋಡ್ತಾ ಇದ್ದೀವಿ. ದೇವನಹಳ್ಳಿನಲ್ಲಿ ನಮ್ಮ ರೈತರುಗಳು ಯಾವ ಪರಿಪಾಟಲನ್ನ ಪಡ್ತಾವ್ರೆ, ವಿಮಾನ ನಿಲ್ದಾಣಕ್ಕೆ ಕೊಟ್ಬಿಟ್ಟು ಎಲ್ಲರೂ ಕೂಡ ಅಲ್ಲಿ ಗೇಟ್ ಕೀಪರ್ ಆಗಿ ಕೆಲಸ ಮಾಡ್ತಾವ್ರೆ. ಅಂತ ದುಸ್ಥಿತಿ ನಮ್ಮ ತಾಲೂಕಿಗೆ ಬರೋದು ಬೇಡ. ದಯಮಾಡಿ ನಮ್ಗೆ ಏನು ವಿಮಾನ ನಿಲ್ದಾಣ ನಮ್ಗೆ ಇಲ್ಲಿಂದ ನಾವು ಹೋಗಿ ಹತ್ಕೋತೀವಿ ದೇವನಹಳ್ಳಿಗೆ ಹೋಗಿ, ತೊಂದರೆ ಇಲ್ಲ. ಅವ್ರು ತುಮಕೂರಲ್ಲಿ ಮಾಡ್ಲಿ ಹತ್ಕೋತೀವಿ, ಆರೋಹಳ್ಳಿ ಮಾಡ್ಲಿ ಹತ್ಕೋತೀವಿ, ಏನು ತೊಂದರೆ ಇಲ್ಲ. ನಾವು ಯಾರು ಕೂಡ ಇಲ್ಲಿ ವಿಮಾನದಲ್ಲಿ ಓಡಾಡೋರು ಕಡಿಮೆನೆ, ನಾವೆಲ್ಲ ಬಸ್ಸಲ್ಲಿ ಕಾರಲ್ಲಿ ಓಡಾಡೋ ಜನ. ನಮ್ಗೆ ಅದರಿಂದ ವಿಮಾನ ನಿಲ್ದಾಣ ನಮ್ಮ ತಾಲೂಕಿನಲ್ಲಿ ಆಗ್ತಕ್ಕಂಥದ್ದು ಸೂಕ್ತ ಅಲ್ಲ ಅಂತ ನನ್ನ ವೈಯಕ್ತಿಕವಾದ ಅಭಿಪ್ರಾಯ.
ಮೆಟ್ರೋ ತರೋ ವಿಚಾರದಲ್ಲಿ sir?
ಮೆಟ್ರೋ ಬರಲಿ, ಮೆಟ್ರೋ ಬಗ್ಗೆ ಈಗಾಗಲೇ ಗಮನ ಹರಿಸಿದ್ದೀವಿ. ಈಗಾಗಲೇ ಉಪಮುಖ್ಯಮಂತ್ರಿಗಳು ಅದಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ತಾವರೆಕೆರೆವರೆಗೂ ಕೂಡ ಮೆಟ್ರೋ ಬರ್ತಾ ಇದೆ. ನಂತರ ಮಾಗಡಿಗೆ ಅದನ್ನು ತರ್ತಕ್ಕಂಥ ಕೆಲಸ ಮಾಡ್ತೀವಿ.
Thank you sir.
ಪಟ್ಟಣ ಸ್ವಚ್ಛತೆ ಬಗ್ಗೆ.